ಒಂದ್ಸರ್ತಿ ಈ ಮಂಗಳೂರ, ಬೆಂಗಳೂರ ಮತ್ತು ಶಿವಮೊಗ್ಗ ಹುಡುಗ್ಯಾರ ನಂಗೆ ಪ್ರಶ್ನೆ ಕೇಳಿದ್ರ, "ಓ, ನಿಮ್ಮ ಉತ್ತರ ಕರ್ನಾಟಕದಲ್ಲಿ ನೀರೇ ಇರಲ್ಲಲ್ವಾ, ತುಂಬ ಸಮಸ್ಯೆ ಅಲ್ವಾ?" ಹೌದು, ನಾವು ಬಿಯರ್ ಕುಡಿತೇವೆ ಅಂದೆನ. ಆಮೇಲೆ ನಾ ಹೇಳಿದೆ, "ನಿನ್ ಕಡೆ ಮೊಬೈಲ್ ಐತಿ? ಐ ತೆಗಿ" ಅಂದೆ. ಹೊಡಿ ಅಂದೆನ. ಆ ಐಫೋನ್ 14 ಮ್ಯಾಕ್ಸ್ ಇದು, ನೀವು ಹೊಡೆಯೋಕೆ ಹೇಳ್ತಿದ್ದೀರಾ? ಅವ್ವ, ಹೊಡಿ ಅಂದ್ರೆ ಟೈಪ್ ಮಾಡಂತ ಅರ್ಥ. ಆಮೇಲೆ ನಾ ಹೇಳಿದೆ, ಕರ್ನಾಟಕದಲ್ಲಿ ಅತಿ ನೀರಾವರಿ ಇರೋ ಜಿಲ್ಲೆ ಯಾವುದು, ಟೈಪ್ ಮಾಡಂದೆ. ಆಕೆಗೆ ಕನ್ನಡ ಟೈಪ್ ಮಾಡಕ್ಕೆ ಬಂದಿಲ್ಲ, ಯಾಕಂದ್ರೆ ದಿನ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಪಿಕ್ಚರ್ ನೋಡ್ತಾಳ. ವಾಯ್ಸ್ ಅಸಿಸ್ಟೆಂಟ್ ಆನ್ ಮಾಡಿ ಹೇಳಿದ್ಲ, ಕರ್ನಾಟಕದಲ್ಲಿ ಅತಿ ನೀರಾವರಿ ಇರೋ ಜಿಲ್ಲೆ ಯಾವುದು? ಅಲ್ಲಿ ಬಂತು ಬೆಳಗಾವಿ ಅಂತ. ಆಮೇಲೆ ನಾ ಕೇಳಿದೆ, ಬೆಳಗಾವಿ ಎಲ್ಲೈತಿ? ಹೋ, ಇದು ಉತ್ತರ ಕರ್ನಾಟಕ ಅಲ್ವಾ? ಹೌದವ್ವ ತಾಯಿ, ಮತ್ತು ನೀರಿನ ಸಮಸ್ಯೆ ಐತಂತಿಲ್ಲ ಅಂತ ಅಂದೆ ನಾ. ಪ್ರಿಯ ವೀಕ್ಷಕರೇ, ಅಲ್ಲಲ್ಲೇ ತಾಲೂಕ ಕೆಲವೊಂದು ಜಿಲ್ಲೆ ಒಳಗ ನೀರಿನ ಸಮಸ್ಯೆ ಐತಿ, ಒಪ್ಕೋತೀನಿ. ಹಂಗೆ ನೋಡಿದ್ರ ಬೆಂಗಳೂರದಾಗ ಸಾಕಷ್ಟು ನೀರಿನ ಸಮಸ್ಯೆ ಐತಿ. ಮಾರ್ಚ್, ಏಪ್ರಿಲ್, ಮೇ ಒಳಗ ಅಲ್ಲಿ ಕುಡಿಯಾಕಲ್ಲ, ತೊಳ್ಕೊಳಕ ನೀರು ಇರಂಗಿಲ್ಲ. ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡಬೇಡ್ರಿ, ಪಾರ್ಕಿಗೆ ನೀರು ಹೊಡಿಬೇಡ್ರಿ, ಗಾಡಿ ತೊಳಿಬೇಡ್ರಿ ಅಂತ ಕಾರ್ಪೊರೇಷನ್ದವ್ರು ಹೇಳ್ತಿರ್ತಾರ. ನಮ್ಮ ಸೈಡ್ ಅವ್ನು ನಾವು ಕುಡಿಯೋ ನೀರ್ಲೆ ಗಾಡಿ ತೊಳಿತಿರ್ತೇವೆ, ನಾಯಿ ತೊಳಿತಿರ್ತೇವೆ. ಹೆಂಗೆ ಆಕೈತಂದ್ರ, ನಾ ಏನು ಹೇಳ್ತೀನಿ ಅಂದ್ರೆ, ಹಾಸ್ಯ ಮುಖಾಂತರ ಯಾವುದೇ ಊರಾಗಲಿ ವ್ಯಕ್ತಿ ಆಗಲಿ ಹಿನ್ನೆಲೆ ತಿಳ್ಕೊಬೇಕು, ಆಮೇಲೆ ಮಾತಾಡ್ಬೇಕಂತ ನನ್ನ ಅಭಿಪ್ರಾಯ. ನೀವೇನಂತೀರಿ?